ಇವತ್ತು ಸಿಂಪಲ್ಲಾಗಿ ಹೇರಳೆಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಹೇರಳೆಕಾಯಿ ಚಿತ್ರಾನ್ನಕ್ಕೆ ನಾನು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಹಾಕಿ ಒಗ್ಗರಣೆ ಹಾಕಿ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಒಬ್ಬೊಬ್ಬರು ಪುಡಿ ಮಾಡಿ ಹಾಕ್ತಾರೆ, ನಾನು ಉದ್ದಕ್ಕೆ ಸೀಳು ಹಾಕಿದ್ದೀನಿ. ನಮ್ಮನೇಲಿ ಖಾರ ಜಾಸ್ತಿ ತಿನ್ನಲ್ಲ ಅಂತ ಹೇಳಿ ಉದ್ದುದ್ದಕ್ಕೆ ಸೀಳು ಹಾಕಿದ್ದೀನಿ. ಈಗ ಕಡಲೆ ಬೀಜ ಹಾಕ್ತಾ ಬಂತು ಒಗ್ಗರಣೆ. ಈಗ ಅದಕ್ಕೆ ಒಂದು ಟೀ ಸ್ಪೂನಷ್ಟು ಅರಿಶಿನ ಹಾಕಿದೆ. ತೆಂಗಿನ ತುರಿ ಹಾಕ್ತಾರೆ, ನಾನು ತೆಂಗಿನ ತುರಿ ಹಾಕ್ತಾಯಿಲ್ಲ. ನೀವು ತೆಂಗಿನ ತುರಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ನೋಡಿ ಒಗ್ಗರಣೆ ಆಗ್ತಾ ಬಂತು. ಈಗ ಹೇರಳೆಕಾಯಿ ಇಟ್ಕೊಂಡಿದ್ದೀನಿ ಎರಡು ಹೇರಳೆಕಾಯಿ ರಸನ ಈಗ ಅದಕ್ಕೆ ಹಾಕಕ್ಕೆ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಆಗ್ತಾ ಬಂತು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ಮತ್ತು ಚೂರು ಬೆಲ್ಲ ಹಾಕ್ತಾಯಿದ್ದೀನಿ. ನೀವು ಬೆಲ್ಲ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ನೀವೆಲ್ಲದಕ್ಕೂ ಅಷ್ಟೇ ತಿನ್ನಲ್ಲ ಸ್ವೀಟು ಅನ್ನೋರು ಬೇಡ, ಅದೇನು ಸ್ವೀಟ್ ಹಾಕಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಒಂಚೂರು ಬೆಲ್ಲ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಈಗ ಒಗ್ಗರಣೆ ಎಲ್ಲ ಆಗ್ತಾ ಬಂತು. ಈಗ ಅನ್ನ ಮಾಡಿ ಇಟ್ಕೊಂಡಿದ್ದೆ ಬಿಸಿ ಅನ್ನ, ಈಗ ಅದನ್ನು ಹಾಕ್ತಾಯಿದ್ದೀನಿ. ಹೇರಳೆಕಾಯಿ ತುಂಬ ಒಳ್ಳೆಯದು ಪಿತ್ತಕ್ಕೆಲ್ಲ. ಹೇರಳೆಕಾಯಿ ಉಪಯೋಗಿಸಿದ್ರೆ ಪಿತ್ತ ಇರೋರಿಗೆಲ್ಲ ತುಂಬ ಒಳ್ಳೆಯದು. ನಾನು ಕರಿಬೇವು ಹಾಕೋದು ಮರ್ತುಬಿಟ್ಟಿದ್ದೆ, ಈಗ ಅದನ್ನು ಒಗ್ಗರಣೆ ಹಾಕಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಕರಿಬೇವು ಎರಡೂ ಬೇಕಾದರೂ ಹಾಕ್ಬೋದು, ನೀವು ಎರಡರಲ್ಲಿ ಯಾವ್ದಾದ್ರು ಒಂದಿದ್ದರೆ ಅದನ್ನು ಹಾಕ್ಬೋದು. ಈಗ ಅಲ್ಲಿ ಒಗ್ಗರಣೆ ಎಲ್ಲ ಹಾಕಿ ರೆಡಿ ಆಯಿತು. ಈಗ ಹಾಕಿ ಮಿಕ್ಸ್ ಮಾಡಿದೆ ನೋಡಿ. ಈಗ ಹೇರಳೆಕಾಯಿ ಹಿಂಡ್ತಾಯಿದ್ದೀನಿ ಲಾಸ್ಟಿಗೆ. ನಾನು ಹೇರಳೆಕಾಯಿ ಹಿಂಡೋಕ್ಕೆ ಈ ಥರ ಟೀ ಸೋಸು ಜಾಲರಿ ತಗೊಂಡಿದ್ದೀನಿ ನೋಡಿ. ಇದರಲ್ಲಿ ಬಿತ್ತ ಎಲ್ಲ ಕ್ಲೀನಾಗಿ ಅದರೊಳಗಡೆನೇ ಉಳ್ಕೊಳ್ಳುತ್ತೆ, ಅನ್ನಕ್ಕೆ ಬಿತ್ತ ಬೀಳಲ್ಲ ಅಂತ ಹೇಳಿ ನಾನು ಈ ಥರ ಟೀ ಸೋಸು ಜಾಲರಿಲಿ ಸೋಸ್ತೀನಿ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ನೀವು ಫಾಲೋ ಮಾಡಿ ನೋಡಿ. ಚಿತ್ರಾನ್ನ ಫುಲ್ ಎಲ್ಲ ರೆಡಿ ಆಯಿತು. ರುಚಿ ರುಚಿಯಾದ ಹೇರಳೆಕಾಯಿ ಚಿತ್ರಾನ್ನ ಸಿಂಪಲ್ಲಾಗೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನೀವು ಹೇರಳೆಕಾಯಿ ಚಿತ್ರಾನ್ನದ್ದು ನೀವು ಟ್ರೈ ಮಾಡಿ ಮನೇಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. Thank you.